ಆಚಾರ್ಯ, ಮತ್ತೊಂದು ಪ್ರಶ್ನೆ ಬಂದಿರೋದೇನಂದ್ರೆ, ಈ ಬೀಜಾಕ್ಷರಗಳು ಅಂತ ಬರ್ತವೆ ಅಂತ, ಏನಿದು ಬೀಜಾಕ್ಷರಗಳು ಅಂತಂದ್ರೆ?
ಬೀಜಾಕ್ಷರ ಏನಿದೆ ಅದರ ವಿಸ್ತಾರವೇ ಮುಂದಿನ ಮಂತ್ರ.
ಹಾ, ಅಂದ್ರೆ ಉದಾಹರಣೆ ಕೊಡೋದಾಗಿ
ಈಗ ಓಂ ಅಂತ ಇದೆಯಲ್ಲ, ಆ ಓಂ ಅಂದರೆ ಏನು? ಗುಣಪೂರ್ಣ ಅಂತ ಅರ್ಥ. ನಾರಾಯಣ ಅಂದರೂ ಗುಣಪೂರ್ಣ ಅಂತ. ಅರಾಯಣ ಅಂತ ಹೇಳಿದ್ರೆ ದೋಷಗಳಿಗೆ ಆಸರೆ. ಅರಾಯಣ ಅಲ್ಲ, ದೋಷಗಳಿಗೆ ಆಸರೆ ಅಲ್ಲ ನಾರಾಯಣ. ಈ ರೀತಿ ಓಂ ಅಂತಂದರೆ ಗುಣಪೂರ್ಣ, ನಾರಾಯಣ ಅಂದರೂ ಗುಣಪೂರ್ಣ ಅಂತ. ಆ ತರಹದ ಹತ್ತಾರು ಮಂತ್ರಗಳನ್ನು ನಾನು ಇವತ್ತು ಹೇಳಬಲ್ಲೆ. ಇವಾಗ ಓಂ ಭೂಹು ಭುವಃ ಸುವಃ, ಅದರ ಮುಂದಿನ ವಿಸ್ತಾರವೇ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನಃ ಪ್ರಚೋದಯಾತ್.
ಸೊ ಹಾಗಾದ್ರೆ ಮೂರು ಬೀಜಾಕ್ಷರಗಳು, ಹಾಗಿದ್ರೆ ಮೊದಲು ಮೂರು ಬಂದಿದೆ.
ಇಲ್ಲ ಇಲ್ಲ ಇಲ್ಲ, ಬೀಜಾಕ್ಷರ ಏನಿರುತ್ತೆ ಅದರ ವಿಸ್ತಾರವೇ ಮುಂದಿನ ಮಂತ್ರ.
ಹಾಗಾದ್ರೆ ಬೀಜಾಕ್ಷರ ಅನ್ನೋದು ಏನು ಅಂದ್ರೆ ಅದು ಎಲ್ಲಿಂದ ಆರಂಭ ಆಗತ್ತೆ ಅನ್ನೋದು ಬೀಜಾಕ್ಷರನ? ಅಥವಾ ಈಗ ಸುಮಾರು ಜನ ಹೇಳ್ತಾರೆ ಈ ಓಂ ಹ್ರೀಂ ಕ್ಲೀಂ ಅಂತ ಬರೆಯೋದು ಅಥವಾ ಈ ಮಂಡಲಗಳನ್ನ ಮಾಡಿ ಅದರಲ್ಲಿ ಬರೆಯೋದು, ಅವೆಲ್ಲ ಬೀಜಾಕ್ಷರಗಳ?
ಬೀಜದಲ್ಲಿ ಒಂದು ಮರದ ಪೊಟೆನ್ಷಿಯಲ್ ಇದ್ದೇ ಇರುತ್ತೆ, ಆದರೆ ನಮಗೆ ಗೋಚರ ಆಗಲ್ಲ. ಬೀಜದಲ್ಲಿ ಇಲ್ಲದೇ ಇರೋದು ಬಂದಿರಲ್ಲ, ನಮಗೆ ಗೋಚರ ಆಗಲ್ಲ ಅಂತಷ್ಟೆ. ಅದಕ್ಕಾಗಿ ನಾವೇನು ಮಾಡ್ತೇವೆ, ಬೀಜವನ್ನು ಉಚ್ಚರಿಸಿ, ಅಂದರೆ ಬೀಜಾಕ್ಷರವನ್ನು ಉಚ್ಚರಿಸಿ ಮುಂದೆ ಅದರದ್ದೇ ವಿಸ್ತಾರವನ್ನು ಹೇಳ್ತೇವೆ. ಇದು ನಮ್ಮ ಮನಸ್ಸಿನ ಮಾಂದ್ಯ. ಇವಾಗ ಕ್ಲೀಂ ಅಂದ್ರೇ ಕೃಷ್ಣ ಅಂತ, ಆದರೆ ಹೇಳುವಾಗ ಕ್ಲೀಂ ಕೃಷ್ಣಾಯ ನಮಃ ಅಂತೇವೆ. ಕ್ಲೀಂ ಅನ್ನೋದರ ವಿಸ್ತಾರ ಕೃಷ್ಣ, ಹಾಗೆ ಓಂ ಅನ್ನೋದರ ವಿಸ್ತಾರ ನಾರಾಯಣ,
ಎರಡೂ ಅರ್ಥವೂ ಒಂದೇ ಆಗಿರುತ್ತೆ ಹಾಗಿದ್ರೆ.
ಒಂದೇ ಆಗಿರುತ್ತೆ. ಹೀಗಾಗಿ ಬೀಜ ಅಕ್ಷರದ ಜೊತೆಗಿದ್ದಾಗ ನಮಗೆ ಎರಡು ಸಂಕ್ಷೇಪ ವಿಸ್ತಾರ ಎರಡು ಗುಣಗಳನ್ನು ಚಿಂತನೆ ಮಾಡಲಿಕ್ಕೆ ಅನುಕೂಲ ಆಗತ್ತೆ ಅಂತ ಬೀಜಾಕ್ಷರದ ಜೊತೆಗೆ ಚಿಂತನೆ ಮಾಡುವುದು. ಒಂದು ನಾಮವನ್ನು ಉಚ್ಚಾರ ಮಾಡಿದಾಗ ಗುಣಚಿಂತನೆ ಬಂತು ಅಂದರೆ ಮುಗೀತು, ಬೀಜಾಕ್ಷರ ಬೇಕು ಅಂತಲೇ ಇಲ್ಲ.
ಧನ್ಯವಾದ ಆಚಾರ್ಯ.